Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತು ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕೃಷಿನ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಅವ್ರ ಅಜ್ಜಿ ಅಂದಾಗ ಈ ಕಡೆ ಶಾಂತಿಗೆ ಕೋಪ ಬರುತ್ತಲ್ಲ, ಯಾರ್ದೋ ಮಗುಗೆ ನಾವ್ಯಾಕೆ ಇಷ್ಟೆಲ್ಲ ಸೇವೆ ಮಾಡಬೇಕು, ಹಾಂ ನಿಮಗೇನು ತಲೆ ಕೆಟ್ಟಿದೆಯಾ ಅಂತ ಹೇಳಿ ಈ ಕಡೆ ಮನೋಜುಗೆ ಮತ್ತು ಮೀನನಿಗೆ ಹೇಳ್ತಾ ಇರಬೇಕಾದ್ರೆ ಮೀನಾ ಹೇಳ್ತಾಳೆ, ಅಲ್ಲ ಅತ್ತೆ ನೀವು ಹಿಂಗೆಲ್ಲ ಮಾತಾಡ್ತಿರಲ್ಲ, ಆ ಮಗು ಬಗ್ಗೆ ಎಲ್ಲ ಅವಮಾನ ಮಾಡ್ತಾ ಇರ್ತೀರಲ್ಲ, ಅವ್ರ ತಾಯಿ ಇದ್ದಿದ್ದರೆ ಅವಳಿಗೆ ಅವನಿಗೆ ಈ ರೀತಿ ಪರಿಸ್ಥಿತಿ ಬರ್ತಾಯಿತ್ತಾ, ಅವ್ರ ತಾಯಿ ಕೇಳಿದರೆ ಬೇಜಾರಾಗ್ತಾಯಿತ್ತು ತಾನೇ ಮನಸ್ಸಿಗೆ ಅಂತ ಹೇಳಿ ಹೇಳಿದಾಗ, ಏ ನೀನು ಸುಮ್ಮನಿರೇ ಅಂದಾಗ ಈ ಕಡೆ ಮನೋಜ್ ಸಕ್ಕರೆ ಸುಮ್ಮನಿರ್ತೀಯ ಇಲ್ವೋ ನೀನು, ಆ ಯಾವಾಗಲೂ ನೋಡು ಆ ಮಗುಗೆ ಅಂತ ಇರೋದೇ ನಿನ್ನ ಕೆಲಸ ಅಂತ ಹೇಳಿ ಮನೋಜು ಸಹಿತ ಈ ಕಡೆ ಅವ್ರ ತಾಯಿಗೆ ಬೈತಾ ಇರ್ತಾನೆ. ಈ ಕಡೆ ರೂಮ್ನಲ್ಲಿ ರೋಹಿಣಿ ಬೇಜಾರು ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಅವ್ರ ಗಂಡ ಬಂದು ಮನೋಜ್ ಬಂದು, ಅಂತೂ ಇಂತೂ ಆ ಹುಡುಗ ಹೊರಟೋದ್ರೆ ಸಾಕಾಗಿದೆ, ನಾನಂತೂ ನನ್ನ ರೂಮಲ್ಲಿರ್ಬೋದು ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಕೋಪ ಬರುತ್ತೆ. ಏನು ಹೇಳ್ತಾ ಇದ್ದೀರಾ ನೀವು, ಆ ಒಂದಿನ ಏನು ಹೊರಗಡೆ ಇದ್ದರೆ ಏನಾಗುತ್ತೆ, ಆ ಮಗು ಮೇಲೆ ಯಾಕೆ ಹಿಂಗೆ ಕೂಗಾಡ್ತೀರಾ, ಏಯ್ ಏನೇ ನೀನು ನನಗೆ ಎದುರು ವಾದಿಸ್ತೀಯ, ಅವ್ನು ಯಾರ್ದೋ ಮಗುನ ಇಟ್ಕೊಂಡು ನಾವ್ಯಾಕೆ ಒದ್ದಾಡಬೇಕು, ಯಾರ್ದ್ಯಾರ್ದೋ ಮಗುಗೋಸ್ಕರ ನಮ್ಮ ಜೀವನ ನಾವು ಹಾಳು ಮಾಡ್ಕೊಳಕ್ಕಾಗತ್ತಾ ಅಂತ ಹೇಳಿದಾಗ ಈ ಕಡೆ ರೋಹಿಣಿಗೆ ಮನಸ್ಸಲ್ಲಿ ಬೇಜಾರಾದರೂ ಏನೂ ಮಾಡೋಕ್ಕಾಗಲ್ಲ. ಅಷ್ಟೊತ್ತಿಗೆ ಈ ಕಡೆ ಸೂರ್ಯ ಮತ್ತು ಮೀನಾ ಇಬ್ಬರು, ಬಿಡಿ ನಾವು ಆಸ್ಪತ್ರೆಗೆ ಹೋಗ್ತೀವಿ ನಡೀರಿ ಅಮ್ಮ ಕರ್ಕೊಂಡು ಹೋಗೋಣ, ಏನೋ ಕಣ್ಗಿನ್ ಬರ್ಬೋದು ನೋಡೋಣ ಅಂತ ಹೇಳಿ ಅವನನ್ನು ಕರ್ಕೊಂಡು ಹೊರಡೋಣ ಅಂತೇಳಿ ತಯಾರಾಗ್ತಾರೆ. ರೋಹಿಣಿ ಅವ್ರ ತಾಯಿ ಹತ್ರ ಬಂದು, ಅಮ್ಮ ನೀನೇನು ಯೋಚನೆ ಮಾಡಬೇಡ, ಇವ್ರಿಗೆ ಗೊತ್ತಾಗ್ದಿರಂಗೆ ನಾನು ಬರ್ತೀನಿ, ನನ್ನ ಮಗ ನೀ ಕಣ್ಣು ಬರುತ್ತೋ ಇಲ್ವೋ ನಾನು ನೋಡಲೇಬೇಕು, ನೀವು ಮುಂದೆ ಹೋಗಿ ಅಂತ ಹೇಳಿ ಕಳಿಸ್ತಾಳೆ. ಈ ಕಡೆ ರೋಹಿಣಿ ಸ್ವಲ್ಪ ಹೊತ್ತಾದಮೇಲೆ ಆಸ್ಪತ್ರೆಗೆ ಹೋಗ್ತಾಳೆ. ಕಣ್ಣಿನ ಪಟ್ಟಿ ತೆಗೆದಾಗ ಅವನಿಗೆ ಕಣ್ಣು ಕಾಣೋದು ನೋಡಿ ತುಂಬ ಖುಷಿಯಾಗತ್ತೆ. ಹೋಗಿ ಮಗನ ತಪ್ಕೊತಾಳೆ. ಆಗ ಕೃಷಿ ಹೇಳ್ತಾನೆ, ನೀವು ನಮ್ಮಮ್ಮ ಆದರೂ ಯಾಕೆ ಇಷ್ಟು ದಿನ ನನ್ನ ಕೈಯಲ್ಲಿ ಸುಳ್ಳು ಹೇಳಿಸಿದ್ರಿ ಅಂತ ಹೇಳಿದಾಗ ಅವನನ್ನು ತಪ್ಕೊಂಡು ಹತ್ಕೊಂಡು, ನೋಡು ಕ್ರಿಶ್, ನೀನು ಮುಂದೆ ನಾನು ನಿಮ್ಮಮ್ಮ ಆದರೂ ಅಷ್ಟೇ ಈ ಸತ್ಯ ಎಲ್ಲೂ ಹೊರಗಡೆ ಬರಬಾರ್ದು, ಹಾಗೆ ಯಾರಿಗೂ ಹೇಳಬಾರ್ದು ಅಂತ ಹೇಳಿದಾಗ ಈ ಕಡೆ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಮೀನಾ ಇಬ್ಬರು ಬಾಗ್ಲತ್ರ ಬರ್ತಾರೆ. ಒಬ್ರನ್ನೊಬ್ರು ನೋಡಿ ಶಾಕ್ ಆಗ್ತಾರೆ. ಅವ್ರ ಮಾತನ್ನು ಸೂರ್ಯ ಮೀನಾ ಏನಾದರೂ ಕೇಳಿಸ್ಕೊಂಡ್ರೆ ಮುಂದೆ ಕಥೆಯಲ್ಲಿ ತಿರುವು ಏನೇನಾಗತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಬೋದು. ಅವರಿಬ್ಬರು ನೋಡಿ ರೋಹಿಣಿ ತಾಯಿ ಶಾಕ್ ಆಗ್ತಾರೆ. ಅವರು ನಿಜವಾಗ್ಲೂ ಸತ್ಯ ತಿಳಿದುಕೊಳ್ಳುತ್ತಾರ, ರೋಹಿಣಿನೇ ಕ್ರಿಶ್ ತಾಯಿ ಅಂತ ಹೇಳಿ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ಸದಾ ಅಗತ್ಯ. Thank you.